ಈ ಕಡೆ ಇದೆ ನೋಡಿ.
ಮುಳ್ಳು ಬದನೆ ಸರ್?
ಮುಳ್ಳು ಬದನೆ ಸರ್, ಮುಳ್ಳು ಬದನೆ.
ಹಾಂ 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 ಪಾಟಲ್ಲೇ ಬೆಳೆಸಿದ್ರಿ?
ಆಮೇಲೆ ಇದು ಪಾಟಲ್ಲೇ ಬೆಳೆಸಿದ್ದು ಸರ್.
Super sir.
ಇದು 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 ಬೆಂಗಳೂರಲ್ಲೇ ಸಿಗ್ತಲ್ಲ, ವಾಂಗಿ ಬಾತ್ ಅಂತ ಹೇಳಿ ಮಾಡ್ತಾರೆ, ಆ ಥರ ಬದನೆಕಾಯಿ.
ಹಾಂ ಹಾಂ ಹೌದು ಹೌದು.
ಹೆಂಡಿ ಗೊಬ್ಬರ ನಾನು ಹಾಕಿಟ್ಟಿದ್ದೇನೆ ರೀ.
ಓಹೋ ಹೋ.
ಒನ್ ಮಂತ್ ಆದ್ಮೇಲೆ ಅದೆಲ್ಲ ಒಂದೊಂದು ಒಂದೊಂದು ಕಪ್ ಎಲ್ಲ ಪ್ಲಾಂಟಿಗೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಹೆಂಡಿಯನ್ನು ನೀರಾಗ್ತ ಇದು ಮಾಡಿಸಿ ಆಮೇಲೆ ಅದನ್ನು ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಅದರ ಜರ್ಬೆರಾ ಫ್ಲವರ್ಸ್ ಒಂದು ಎರಡು ಪ್ಲಾಂಟ್ಸ್ ಇದೆ.
ಹ್ಞೂ ಓಹೋ ಹೋ.
Gerbera plant, Gerbera.
gerbera. ಹ್ಞೂ ಹ್ಞೂ
ಇದು ಗೌರಿ ಹೂ ಅಂತ ಹೇಳ್ತಾರೆ, ಬಾಲ್ಸಮ್.
ಹಾಂ ಹಾಂ ಹಾಂ
ಇದೊಂದು 2-3 ವೆರೈಟಿ ಇದೆ. 4 ದಿವ್ಸಕ್ಕೆ ಒಂದ್ಸರ್ತಿ ನೀರು ಹಾಕಿದ್ರೆ ಸಾಕು, ಮೇಂಟೆನೆನ್ಸ್ ಏನಿರೋದಿಲ್ಲ.
ಹಾಂ ಹಾಂ
ಸ್ವಲ್ಪ ಎರೆಹುಳು ಗೊಬ್ಬರ ಒಂಚೂರು ಹಾಕಿ ಸ್ವಲ್ಪ ಹೆಂಡಿದು ನೀರು ಹಾಕಿಬಿಟ್ರೆ ಸಾಕು, ಎಷ್ಟು ದಿವಸ ಆದರೂ ಏನೂ ಆಗೋದಿಲ್ಲ.
ಹ್ಞೂ ಹ್ಞೂ
ಇವೆಲ್ಲ ಇಟ್ಟು ಒಂದು ವರ್ಷ ಮನೇಲೇ ಎಲ್ಲ ಅಲ್ಲಿ ಇಲ್ಲಿ ಕಸ ಬಿದ್ದದ್ದು, ಎಲೆಗಳು ಬಿದ್ದದ್ದೆಲ್ಲ ಹಾಕ್ಕೊಂಡು ಒಂದು ಕಡೆ ಕುಪ್ಪಿ ಮಾಡಿ ಅದನ್ನು ವರ್ಮಿ ಕಾಂಪೋಸ್ಟ್ ಮಾಡಿ, ಆಮೇಲೆ ಮನೆಯಿಂದೆಲ್ಲ ತರಕಾರಿ ಎಲ್ಲ ಇದು ಮಾಡಿ ಅದರದ್ದು ಯೂಸ್ ಮಾಡಿ, ಮಜ್ಜಿಗೆ ಗಿಜ್ಜಿಗೆ ಅದೆಲ್ಲ ಮಾಡಿ ಮನೆಯಲ್ಲೇ ಗೊಬ್ಬರ, ಬೇರೆ ಯಾವುದು ಯೂಸ್ ಮಾಡೋಂಗಿಲ್ಲ, ಹೊರಗಡೆಯಿಂದ ಏನೂ ತೊಗೊಂಡು.
ಹೋ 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 ಹೋ. ಹ್ಞೂ ಹ್ಞೂ ಹೊರಗಡೆಯಿಂದ ಏನು ತರೋದು. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿಯ NGO ಕಾಲೋನಿಯಲ್ಲಿರುವಂಥ ಒಂದು ವಿಶೇಷವಾದ ಮನೆಗೆ ಬಂದಿದ್ದೀವಿ. ನೋಡಿದರೆ ಇದು ಮನೆಯೋ ಕಾಡೋ ಗೊತ್ತಾಗ್ತಾ ಇಲ್ಲ. ಇಂಥ ನಗರದಲ್ಲಿ ಒಂದು ಅದ್ಭುತವಾದಂಥ ಹಸಿರನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ವಿಶೇಷವಾದ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಇವ್ರ ಮನೆ ತುಂಬ ಗಿಡಗಳೇ ಕಾಣ್ತವೆ, ಎಲ್ಲಿ ನೋಡಿದ್ರು. ಏನೇನು ಗಿಡಗಳಿದ್ದಾವೆ, ಇವರು ಯಾವ ರೀತಿ ಬೆಳೆಸ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮೊದಲಿಗೆ ನಮ್ಮ ವೀಕ್ಷಕರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಅನಂತ್ ಕೆ ಚಿಂಚನಸೂರ್. ನಾನು PWDನಲ್ಲಿ ನೀರಾವರಿ ಕೆಲಸ ಮಾಡ್ತಿದ್ದೆ. ಇವಾಗ ರಿಟೈರ್ ಆದಮೇಲೆ ನಾನು ಇದು gardening ಹಾಬಿ ಇದೆ.
ಹಾಂ ಸರ್. ಎಷ್ಟು?
ಸುಮಾರು 45 ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ.
45 ವರ್ಷದಿಂದ ಸರ್?
15 ವರ್ಷ ಇದ್ದಾಗ ಏನೇನೆ ನಮ್ಮ ತಾಯಿಲಿಂತ ನಮ್ಮ ಅಜ್ಜಿಲಿಂತ ಇದು ಇಂಟ್ರೆಸ್ಟ್ ಬಂದದ.
ಹಾಂ ಸರ್.
ಮೊದಲೆಲ್ಲ ಬರೀ ತರಕಾರಿನೇ ಮಾಡ್ತಿದ್ವಿ.
ಹಾಂ.
ಆಮೇಲೆ ಇದೆಲ್ಲ ಹೊರಗಿನ ನೋಡಿ ಮಾಡಿ ಎಲ್ಲ ಈಗೆಲ್ಲ ಹೂಗಳದು ಅದೇ ಎಲ್ಲ ವೆರೈಟಿನೂ ಇಡಬೇಕು ಅಂತ ಇಷ್ಟಪಟ್ಟು.
ಹ್ಞೂ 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 ಸರ್, ಮನೆ ಒಳಗೂ ನೋಡ್ತೀವಿ, ಮನೆ ಹೊರಗೂ ನೋಡ್ತೀವಿ, ಎಲ್ಲಿ ನೋಡಿದ್ರು ಸಸ್ಯ ಸಂಪತ್ತೇ ಐತೆ ಸರ್ ನಿಮ್ಮ ಹತ್ರ.
ಹಾಂ, ಸುಮಾರು ದಿವಸದಿಂದ ಅವರಿ, 40 ವರ್ಷಲಿಂತನೂ ಗಿಡಗಳು ಅವರಿ ಎಲ್ಲ.
ಹ್ಞೂ ಹಾಂ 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 ವಿಶೇಷವಾಗಿ ಏನೇನು ಗಿಡಗಳಿದಾವೆ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಕ್ರೀಪರ್ಸ್ ಅವ ರೀ, ಬೋನ್ಸಾಯಿ ಗಿಡಗಳು ಮಾಡೀನಿ ರೀ, ತರಕಾರಿಗೆ ಹಾಕಿವಿ, ರೋಸಸ್ ಹಾಕಿವಿ, ಸೇವಂತಿಗೆ ಹೂವು ಹಾಕಿವಿ ರೀ. ತರಕಾರಿ ಅಂತೂ ಭಾಳ ಹಾಕ್ತೀವಿ ರೀ.
ಹ್ಞೂ ಹ್ಞೂ
ಪ್ರತಿ ಒಂದು 7-8 ತಿಂಗಳಂತೂ ಮನೆದೇ ತರಕಾರಿ ಯೂಸ್ ಮಾಡ್ತೀವಿ ನಾವು. ಆಮೇಲೆ ಹ್ಯಾಂಗಿಂಗ್ garden ಮಾಡೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಶೋ ಪ್ಲಾಂಟ್ಸ್ ಭಾಳ ಅವ ರೀ, ಎಲ್ಲ ವೆರೈಟೀಸ್ ಭಾಳ ಅವ. ಆಮೇಲೆ ಹ್ಯಾಂಗಿಂಗ್ ಪಾಟ್ಸ್ ಒಂದು 50 ಅವ ರೀ.
ಸರ್, ಅದಕ್ಕೆಲ್ಲ ಮಣ್ಣಿನ ವ್ಯವಸ್ಥೆ, ಗೊಬ್ಬರದ ವ್ಯವಸ್ಥೆ, ಔಷಧಿ ವ್ಯವಸ್ಥೆ?
ಕಲೆಕ್ಷನ್ಸ್ ಅದು ಮಣ್ಣಿನ ವ್ಯವಸ್ಥೆ ಎಲ್ಲ ನಾನು ಮನೇಲೇ ಎಲ್ಲ ಅಲ್ಲಿ ಇಲ್ಲಿ ಕಸ ಬಿದ್ದದ್ದು, ಎಲೆಗಳು ಬಿದ್ದದ್ದೆಲ್ಲ ಹಾಕ್ಕೊಂಡು ಒಂದು ಕಡೆ ಕುಪ್ಪಿ ಮಾಡಿ ಅದನ್ನು ವರ್ಮಿ ಕಾಂಪೋಸ್ಟ್ ಮಾಡಿ, ಆಮೇಲೆ ಮನೆಯಿಂದೆಲ್ಲ ತರಕಾರಿ ಎಲ್ಲ ಇದು ಮಾಡಿ ಅದರದ್ದು ಯೂಸ್ ಮಾಡಿ, ಮಜ್ಜಿಗೆ ಗಿಜ್ಜಿಗೆ ಅದೆಲ್ಲ ಮಾಡಿ ಮನೆಯಲ್ಲೇ ಗೊಬ್ಬರ, ಬೇರೆ ಯಾವುದು ಯೂಸ್ ಮಾಡೋಂಗಿಲ್ಲ, ಹೊರಗಡೆಯಿಂದ ಏನೂ ತೊಗೊಂಗಿಲ್ಲ.
ಹೋ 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 ಹೋ. ಹ್ಞೂ ಹ್ಞೂ ಹೊರಗಡೆಯಿಂದ ಏನು ತರೋದಿಲ್ಲ ಸರ್. ಏನೇನು ಇದ್ದಾವೆ, ಯಾವ ಪದ್ಧತಿಯಲ್ಲಿ ಮಾಡಿರಿ, ಯಾವ ಥರ ಮಾಡಿರಿ, ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಖಂಡಿತ ಖಂಡಿತ. ಹಾಂ,
ಸರ್, ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ ಮನೆ, ಕಲಬುರಗಿಲಿ ಮನೆ ಕಟ್ಟಿ?
ಈ ಮನೆ ಕಟ್ಟಿ ನಾನು ಸುಮಾರು 25 ವರ್ಷ ಆಯ್ತು ರೀ.
ಹ್ಞೂ ಹ್ಞೂ ಹ್ಞೂ
ಇವ್ರು ನಮ್ಮ ಮಡದಿಯವರು ಉಮಾ ಚಿಂಚನ್ಸೂರ್ ಅಂತ, ಅವರು ಪೇಂಟಿಂಗ್ ಕ್ಲಾಸಸ್ ಎಲ್ಲ ತಗೊಳ್ತಾರೆ.
ನಮಸ್ತೆ ಮೇಡಮ್. ಹ್ಞೂ. ಓಹೋ ಹೋ.
ಅವ್ರಿಗೂ ಗಿಡದ ಇಂಟ್ರೆಸ್ಟ್ ಅದ. ನನಗೆ ಹೆಚ್ಚಿನ ಇದು ಸಹಾಯ ಮಾಡೋರು ಅವರೇ.
ಹ್ಞೂ ಹ್ಞೂ.
ನನ್ನ ಮಕ್ಕಳು ಇವರು ಮಾಡ್ತಾರೆ. ಇಂಟ್ರೆಸ್ಟ್ ಇರೋದು ಜಾಸ್ತಿ ನನಗೆ.
ಮುಖ್ಯವಾಗಿ ಅಂದ್ರೆ ಸರ್, ನಿಮ್ಗೆ ಎಷ್ಟೇ ಆಸಕ್ತಿ ಇದ್ರೂ ಮನೆಯವ್ರ ಸಹಕಾರ ಇದ್ರೆ ಬೇರೆನೇ ಆಗ್ತದೆ ಸರ್, ದ್ವಿಗುಣ ಆಗ್ತದೆ.
<laughs> ಇದ್ರೆ ಆಗ್ತದೆ ಎಲ್ಲ. ಅವರಿಗೆ ಜ್ಞಾನ ಇಲ್ಲಂದ್ರೂ ನಮಗೆ ಎಲ್ಲ ರೀತಿ ಸಹಕಾರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಪ್ರತಿಯೊಂದು ಕೊಡೋದು ಮಾಡೋದು, ಪಾಟ್ಸ್ ಎತ್ತಿಡೋದು, ಅದೆಲ್ಲ ಮಕ್ಕಳು ನಮ್ಮ ಮನೆಯವರು ಭಾಳ ಸಹಕಾರ ಅದ್ರಿ ಅವ್ರದ್ದು.
ಹ್ಞೂ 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 ಹ್ಞೂ. ಸರ್, ಇಲ್ಲಿ ಏನೇನು ಮಾಡ್ಕೊಂಡಿದ್ದೀರಿ ಕಾಂಪೌಂಡ್ ಹತ್ರ?
ಇಲ್ಲಿ ಕಂಬಳದ ಸುಮ್ಮನೆ ಶೋದ ಪ್ಲಾಂಟ್ ಹಾಕಿವ್ರಿ.
ಹಾಂ ರೀ ಸರ್.
ಇಲ್ಲಿಂದ ಇದು ಹಾಕ್ಕೊಂಡು ಹೀಗೆ ಸುಮ್ಮನೆ ಅಂದ್ರೆ ಇದು ಯಾವುದೋ ಆಕಳದು ಬಾಯಿ ಹಾಕೋದಿಲ್ಲ ಇದಕ್ಕೆ, ತಿನ್ನೋದಿಲ್ಲ.
ಹಾಂ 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 ಹಾಂ.
ಹಾಗಾಗಿ ನಾವು ಹಾಕಿದ್ದು.
ಓಪನ್ ಆಗಿದ್ರೆ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ.
ಹಾಂ.
ಹೀಗೆ ಬಂದರೆ ಇದು ಗೇಟ್ ಬರ್ತದೆ. ನಮ್ದು ಇದು 60 by 90 plot ಇದೆ.
60-90. ಹಾಂ ಹಾಂ ಹಾಂ.
60-90 ಪ್ಲಾಟ್ ರೀ. ಬನ್ನಿ ಸರ್.
60-90ಲ್ಲೇ ಎಲ್ಲ ಅರೇಂಜ್ಮೆಂಟ್ ಮಾಡಿರಿ ಸರ್.
ಹಾಂ, ಅದು ಹಾಂ ಹಾಂ ಮಾಡಿದ್ದೀವಿ ಸರ್.
ಈ ಕಡೆ ಎಲ್ಲ ಹೂವಿನ ಗಿಡ ಏನು ಸರ್?
ಇದೆಲ್ಲ ಹೂವಿನ ಗಿಡ ರೀ.
ಇದಕ್ಕೇನಂತಾರೆ ಸರ್?
ಇದು ಮುಳ್ಜಾಜಿ ಅಂತ ಹೇಳ್ತಾರೆ ಸರ್, ನೀಲಿ ಚಾಜಿ ಜಾಜಿ ಹೂವು.
ಮುಳುಜಾಜಿ. ಹಾಂ, ಅದರಲ್ಲೇ ಒಂದು ವೆರೈಟಿ.
ಹಾಂ, ಇದೊಂದು ವೆರೈಟಿ, ಒಂದು 3-4 ವೆರೈಟಿ ಇದೆ ನನ್ನ ಹತ್ರ. ಇದು 3-4 ವೆರೈಟಿ ಇದೆ.
ಹಾಂ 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 ಹಾಂ.
ಬನ್ನಿ.
ಹಸಿರು ಮನೆ ಅಂತ ಹೇಳಿದ್ರು ತೊಂದರೆ ಇಲ್ಲ ಸರ್, ಎಲ್ಲಿ ನೋಡಿದ್ರು ಹಸಿರೇ ಇದೆ ಸರ್.
<laughs> Thank you. ಇಲ್ಲ <laughs> ಇಲ್ಲೆಲ್ಲ ಶೋ ಪ್ಲಾಂಟ್ಸ್ ಇದೆ.
ಓಹೋ ಹೋ ಹೋ ಹೋ.
ಇದೆಲ್ಲ ಶೋ ಪ್ಲಾಂಟ್ಸ್ ಇದೆಲ್ಲ.
ಇದೆಲ್ಲ ಶೋ ಪ್ಲಾಂಟ್ಸ್.
ಮ್ಯಾಲಿಂದೆಲ್ಲ ಅದೆಲ್ಲ ಸೆಕ್ಯುಲೆಂಟ್ಸ್ ಬರ್ತದೆ ರೀ. ಸೆಕ್ಯುಲೆಂಟ್ ಪ್ಲಾಂಟ್ನಲ್ಲಿ ಬರ್ತದೆ.
ಹಾಂ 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 ಹಾಂ
ಅದೇನು ಇದ್ರ ಗಿಡ ಅಂತಾರಲ್ಲ ಸರ್, ಅದು ಸ್ನೇಕ್ ಪ್ಲಾಂಟ್ಸ್ ಅಂತ ಹೇಳ್ತಾರೆ ಅದ ರೀ.
ಹಾಂ. ಸ್ನೇಕ್ ಪ್ಲಾಂಟ್.
ಇದು ಸುತ್ತ ಹಾಕಿ ಇದೊಂದು ಸೀತಾ ಜಡೆ ಅಂತೇಳಿ ಬರ್ತದೆ ರೀ. ಇದರಲ್ಲಿ ಹೂ ಬರ್ತದೆ ಈ ಥರ.
ಓಹೋ ಹೋ, ಸೀತಾ ಜಡೆ ಪುಷ್ಪ.
ಹಾಂ ಹಾಂ, ಪುಷ್ಪ ಇದು ಹೂವು ಬರ್ತದೆ ಈ ಥರ ಉದ್ದಕ್ಕೆ.
ಹಾಂ ಹಾಂ.
ಹಾಗೆ 2-3 ತಿಂಗಳಾದರೂ ಇದಾಗೋದಿಲ್ಲ, ಬಾಡೋದಿಲ್ಲ.
ಸೂಪರ್ ಸೂಪರ್ ಇರ್ತದೆ ಸರ್ ಅದು. ಬಾಡೋದಿಲ್ಲ.
ಬಾಡೋದಿಲ್ಲ.
ಹಾಂ ಹಾಂ ಹಾಂ.
ಇಲ್ಲೆಲ್ಲ ಬೋನ್ಸಾಯಿ ಇದೆ ರೀ. ಇವು ಸಣ್ಣ ಸಣ್ಣವ್ರಿ ಇವೆಲ್ಲ ಬೋನ್ಸಾಯಿ ಸುಮಾರು ಒಂದು 25 ವರ್ಷ 30 ವರ್ಷದವ್ರು ಇವೆಲ್ಲ ಬೋನ್ಸಾಯಿ ಗಿಡ.
ಓಹೋ ಹೋ ಹೋ.
ಇದು ಇದು ಇದೆಲ್ಲ ಸ್ವಲ್ಪ ಪ್ರೋನಿಂಗ್ ಮಾಡಬೇಕು, ಆಗಿಲ್ಲ.
ಓಹೋ ಹೋ.
ಸುಮಾರಿದೆ. ಇದೆಲ್ಲ ಈ ಥರ ಮಳೆಗೆ ಬಂದರೆ ಇದೆಲ್ಲ ಕೆಳಗಡೆ ಬರ್ತದೆ. ಸಣ್ಣ ಸಣ್ಣ ಹೂವು ಕಾಯಿಗಳು ಬರ್ತದೆ ಇದಕ್ಕೆಲ್ಲ, ಹತ್ತಿಕಾಯಿ ಆ ಥರದ್ದು.
ಹಾಂ ಹಾಂ ಹಾಂ. ಓಹೋ ಹೋ ಹೋ.
ಇದೊಂದು ಬೋನ್ಸಾಯಿ, ಸುಮಾರು ಒಂದು 25 ಇದೆ ಬೋನ್ಸಾಯಿ ಗಿಡಗಳು.
ಈ ಸೈಡ್ ಎಲ್ಲ ಬೋನ್ಸಾಯಿಗಳು ಇದಾವೆ ಸರ್.
ಇದು ಬೋನ್ಸಾಯಿಗಳೇ ಇದೆ ಸರ್ ಅಲ್ಲಿವರೆಗೂ.
ಓಹೋ. 25 ವರ್ಷದ ಮೇಲೇನು ಇದಾವೆ ಸರ್.
ಹಾಂ ಸರ್, 30 ವರ್ಷ ಇದು, 30 ವರ್ಷ ಇರ್ಬೇಕು ಸರ್ ಇದು.
ಓಹೋ ಹೋ.
ಹಾಂ ಹಾಂ
ಒರಿಜಿನಲ್ ನಾವು ಗಿಡ ನೋಡ್ತೀವಲ್ಲ, ಅದೇ ಥರ ಬೇರೆ ಎಲ್ಲ.
ಹಾಂ, ಆ ಟೈಪ್ ಕಾಣಿಸ್ತದೆ ಇದು. ಹಾಂ, ಕುಬ್ಜ ಗಿಡ ಇದು.
ಹಾಂ,
ಜಪಾನೀಸ್ ಇದರಲ್ಲಿ ಇದಕ್ಕೆ ಭಾಳ ವ್ಯಾಲ್ಯೂ ಅದ ಸರ್.
ಹೌದು ಹೌದು ಸರ್.
ಜಪಾನ್ದವ್ರು ಇದು ಕಂಡುಹಿಡಿದದ್ದು ಬೋನ್ಸಾಯಿ ಅಂತೇಳಿ.
ಸುಮಾರು ರೇಟನ್ನು ಜಾಸ್ತಿ ಕೊಟ್ಟು ಖರೀದಿ ಮಾಡ್ತಾರೆ ಸರ್ ಇಂಥ ಗಿಡಗಳನ್ನ.
ರೇಟ್ ಭಾಳ ಇರ್ತದೆ ಸರ್, ಭಾಳ ಇರ್ತದೆ ಸರ್. ಹಾಂ ಹಾಂ
ಒಳ್ಳೆ ಕಲೆಕ್ಷನ್ ಮಾಡಿದ್ದೀರಿ ಸರ್.
ಹಾಂ. ಇದೆಲ್ಲ ಇದೆಲ್ಲ 7 ವರ್ಷ 5 ವರ್ಷದ್ದು ಇದೆಲ್ಲ.
ಹಾಂ ಹಾಂ ಹಾಂ. ಓಹೋ ಹೋ.
ಅದು 5 ವರ್ಷ. ಇವೆಲ್ಲ ಇನ್ನು ಇವಾಗ ಸ್ಟಾರ್ಟ್ ಆಗಿದೆ, 1 ವರ್ಷ ಆಯಿತು.
ಹಾಂ ಹಾಂ ಹಾಂ.
ಇದೊಂದು 3 ವರ್ಷ 2 ವರ್ಷ ಆ ಥರ. ಇದನ್ನೇ ಸ್ವಲ್ಪ ದೊಡ್ಡದಾದ್ಮೇಲೆ ದೊಡ್ಡ ಪಾಟಿಗೆ ಹಾಕಿದರೆ ಶೇಪ್ ಮಾಡಿ ಹಾಕ್ಬೇಕು ಅದಕ್ಕೆ.
ಶೇಪ್
ಬೆಂಗಳೂರಿನಲ್ಲಿ ಪೋಸ್ಟಿಂಗ್ ಇದ್ದಾಗ ಅಲ್ಲಿ ಸ್ವಲ್ಪ ಲಾಲ್ಬಾಗ್ನಲ್ಲಿ ಒಂದು 10 ಕ್ಲಾಸ್ ಹೋಗಿದ್ದೆ, ಬೋನ್ಸಾಯ್ದು ಅಟೆಂಡ್ ಆಗಿದ್ದೆ ಲಾಲ್ಬಾಗ್ನಲ್ಲಿ.
ಹ್ಞೂ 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 ಹ್ಞೂ
ಸ್ವಲ್ಪ ಮಾಹಿತಿ ಅದ ಅಷ್ಟೇ, ಜಾಸ್ತಿ ಇಲ್ಲ ಮಾಹಿತಿ ಸ್ವಲ್ಪ ಅದ.
ಹ್ಞೂ ಹ್ಞೂ. ಇಲ್ಲೆಲ್ಲ ಹ್ಯಾಂಗಿಂಗ್ ಪ್ಲಾಂಟ್ಸ್.
ಇದೆಲ್ಲ ಹ್ಯಾಂಗಿಂಗು, ಮೇಲ್ಗಡೆನೂ ಇದೆ, ಇಲ್ಲಿ ಹ್ಯಾಂಗಿಂಗ್ ಪ್ಲಾಂಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಗಿಡ ಸುಮ್ಮನೆ ಶೋ ಪ್ಲಾಂಟ್ ಸರ್, ಅದು ಬಳ್ಳಿ ಎಲ್ಲ ಸ್ಟ್ರೇಟಾಗಿ ಹೋಗಿದೆ, ಇನ್ನು ಸ್ವಲ್ಪ ಬಾಗಿದೆ.
ಹಾಂ ಹಾಂ
ಇದೆಲ್ಲ ಶೋ ಪ್ಲಾಂಟ್. ಇದಕ್ಕೆ ಹೆಸರು ನನ್ನ ಹೆಸರೇ ಗೊತ್ತಿಲ್ಲ ಯಾವ ಗಿಡದ್ದು. ಇದು ಯಾವ ಗಿಡ ಅಂತಾರೋ ನನ್ಗೆ ಐಡಿಯಾ ಇಲ್ಲ. ಆರ್ನಮೆಂಟಲ್ ಪ್ಲಾಂಟ್ಸ್ ಅಂತೆ ಹೆಚ್ಚು ಕಮ್ಮಿ ನನ್ಗೆ ಯಾವ ಗಿಡದ ಹೆಸರು ಗೊತ್ತಿಲ್ಲ.
ಹಾಂ ಸರ್. ಒಟ್ಟಿನಲ್ಲಿ ಬೆಳೆಸೋದಷ್ಟೇ.
ಬೆಳೆಸ್ಬೇಕಷ್ಟೇ. ಎಲ್ಲ ಥರದ ಗಿಡ ನಮ್ಮ ಹತ್ರ ಇರಬೇಕು.
ಹೌದು ಸರ್.
ಯಾವುದಾದ್ರೂ ಹೊಸದು ಸಿಕ್ತರೆ ಅದನ್ನು ಬಿಡೋದಿಲ್ಲ.
ಸರ್, ಗೇಟ್ ಎದುರುಗಡೆನೆ ಒಳ್ಳೆ ಅಟ್ರಾಕ್ಷನ್ ಸರ್ ಇದು.
ಪರಿಚಯಸ್ಥರು. ಹಾಂ, ಇದು ನೀರಿನ ಬಾಟ್ಲಿ ಕಟ್ ಮಾಡಿ ನಮ್ಮ ತಾಯಿಯವರು ಸಜೆಸ್ಟ್ ಮಾಡಿದ್ದು, ಎಲ್ಲ ಬಾಟ್ಲಿ ಎಲ್ಲ ಹಿಂಗೆ ಮಾಡಿ ಮಾಡು ಅಂಥೇಳಿ.
ನೀರಿನ ಬಾಟ್ಲಿಲೇ ಮಾಡಿದ್ದು. ಹಾಂ ಹಾಂ ಹಾಂ
ಅದು ಒಂಥರ ಸುಂದರವಾಗಿ ಕಾಣಿಸ್ತು ಅಂಥೇಳಿ ಮಾಡೋದು ಮನೇಲಿ.
ಹ್ಞೂ, ತುಂಬ ಚೆನ್ನಾಗಿ ಕಾಣ್ತದೆ ಸರ್.
Thank you. ಅದು ಒಂದೇ ಥರ ಹಾಕಿದ್ರೆ ಚಲೋ ಕಾಣಿಸ್ತಂತ ಮಾಡೀನಿ. ಎಲ್ಲ ಕೆಲವರೆಲ್ಲ ಎಲ್ಲ ವೆರೈಟಿ ಹಾಕಿದ್ದಾರೆ, ಒಂದು ಲೈನ್ ಬೇರೆ, ಒಂದು ಲೈನ್ ಬೇರೆ, ಆ ಥರ.
ಹಾಂ ಹಾಂ ಹಾಂ
ನನಗೇನು ಈ ಥರ ಇಷ್ಟ ಆಯಿತು, ಹಾಗಾಗಿ ಇದು ಮಾಡಿದ್ದೀನಿ ನಾನು.
ಹ್ಞೂ. ಬಾಟ್ಲಿಗೂ ಮಲ್ಟಿ ಕಲರ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ ಸರ್.
ಇನ್ನೂ ಚೆನ್ನಾಗಿ ಕಾಣಿಸ್ತದೆ, ಇನ್ನೂ ಚೆನ್ನಾಗಿ ಕಾಣಿಸ್ತದೆ.
Super sir.
ಎಲ್ಲದಕ್ಕೆ ಟೈಮಿಂದ ಭಾಳ ಮುಖ್ಯ.
ಹೌದು ಸರ್. ಈ ಕಡೆ ಎಲ್ಲ ಮನೆ ಹಾಂ ಹಾಂ ಡೋರ್ ಮುಂದೆನೇ ಎಲ್ಲ ಅರೇಂಜ್ಮೆಂಟ್ ಮಾಡಿರಿ ಸರ್.
ಇಲ್ಲ ಆರ್ನಮೆಂಟಲ್ ಪ್ಲಾಂಟ್ಸ್ ಇದೆಲ್ಲ ಡೋರ್ ಮುಂದೆಲ್ಲೇ ಇದೆ ಸರ್. ಇವೆಲ್ಲ ಶೋ ಪ್ಲಾಂಟ್ಸ್ ಇದೆಲ್ಲ. ಇದು ಇದರಲ್ಲಿ ಬರ್ತದೆ ಸರ್, ಅದು ಫರ್ನ್ ಟೈಪ್ನ ಬರ್ತದೆ ರೀ.
ಹಾಂ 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 ಹಾಂ.
ಹ್ಞೂ ಇದು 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 ಇದ್ರಾಗ ಸೆಕ್ಯುಲೆಂಟ್ನಾಗ ಬರ್ತದೆ ರೀ ಇದು.
ಸೆಕ್ಯುಲೆಂಟ್. ಹ್ಞೂ ಹ್ಞೂ
ಇದೆಲ್ಲ ಆರ್ನಮೆಂಟಲ್ ಪ್ಲಾಂಟ್ಸ್.
ಇದು ಜೇಡ ಪ್ಲಾಂಟ್.
ಹ್ಞೂ ಹ್ಞೂ ಹ್ಞೂ.
ಜಡೆ ಪ್ಲಾಂಟ್ ಇದು, ಜಡೆ ಪ್ಲಾಂಟು.
ಜೇಡೆ ಪ್ಲಾಂಟ್. ಓಹೋ ಹೋ.
ಈಗ ಅಲ್ಲಿ ದೊಡ್ಡ ಗಿಡ ನೋಡಿದ್ರಲ್ಲ, ಅದು ಅದರದ್ದೇ ಇದು ನಾನು ಕಟ್ಟಿಂಗ್ಸ್ ಮಾಡಿ ಹಾಕಿರೋದು ಇದೆಲ್ಲ.
ಹಾಂ ಸರ್. ಓಹೋ ಹೋ.
ಸಣ್ಣ ಸಣ್ಣ ಕಟ್ಟಿಂಗ್ಸ್ ಮಾಡಿದರೆ ಅದು ಮತ್ತೆ ಒಂದು 6 ತಿಂಗಳಲ್ಲಿ ಈ ಥರ ಬಂದಿದೆ.
ಹ್ಞೂ ಹ್ಞೂ. 7-8 ಫುಟ್ ಉದ್ದ ಆಗುತ್ತಿರ್ಬೋದು ಸರ್.
ಇನ್ನೂ ಜಾಸ್ತಿನೇ ಆಗ್ತದೆ ಸರ್, ಇನ್ನೂ ಜಾಸ್ತಿನೇ ಆಗ್ತದೆ.
ಜಾಸ್ತಿನೇ. ಹ್ಞೂ ಹ್ಞೂ
ಇದು ಸೇಮ್ ಅಲ್ಲಿ ಇಲ್ಲಿ ಸೇಮ್ <laughs> ಒಂದೇ ಥರ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಇದೆಲ್ಲ ಕ್ರೀಪರ್ ಪ್ಲಾಂಟು, ಇದು ಸ್ನೇಕ್ ಪ್ಲಾಂಟು.
ಸರ್, ನೀವು ವಾಸ ಮಾಡ್ಬೇಕಂತ ಮನೆ ಕಟ್ಟೋದಕ್ಕಿಂತಲೂ ಸಸಿ ಇಡೋಕಂತಾನೆ ಮನೆ ಕಟ್ಟಿರ್ಬೇಕು ಅನಿಸ್ತದೆ ಸರ್.
<laughs> ಹಂಗೇನಿಲ್ಲ, ಹಾಂ ಮಾಡ್ಕೊಂಡಿದ್ದೀವಿ ಅದು ಇಂಟ್ರೆಸ್ಟ್ ಇರೋದು ನನಗೆ ಡೆವಲಪ್ ಆಗ್ತಾ ಜಾಸ್ತಿ ಆಗ್ಬಿಟ್ಟದ ಅದು ಈಗ.
ಯಾಕಂದ್ರೆ ಆ ಥರ ಪಾರ್ಟೇಷನ್ಗಳು ಮಾಡ್ಕೊಂಡಿದ್ದೀರಿ. ಹಾಂ ಸರ್. ಮನೆ ಒಳಗೂ ಇದಾವೆ ಸರ್.
ಹಾಂ, ಒಳಗೂ ಇದಾವೆ ಸರ್, ಇಲ್ಲಿ ಇಲ್ಲ ಸ್ವಲ್ಪ ಇದೆ, ಬನ್ನಿ ಸರ್.
Super sir.
ಇಲ್ಲಿ ಇಂಡೋರ್ ಪ್ಲಾಂಟ್ಸ್ ಯಾವ್ದು ಬರ್ತದೋ ಅದನ್ನು ಮಾತ್ರ ಇಟ್ಟಿದ್ದೀನಿ ರೀ.
ಹಾಂ ಹೋ ಹೋ ಹೋ.
ಅಂದರೆ 4 ದಿವ್ಸಕ್ಕೆ ಒಂದು ಸರ್ತಿ ನೀರು ಹಾಕಿದರೆ ಸಾಕು, ಮೇಂಟೆನೆನ್ಸ್ ಏನಿರೋದಿಲ್ಲ.
ಹಾಂ ಹಾಂ.
ಸ್ವಲ್ಪ ಎರೆಹುಳು ಗೊಬ್ಬರ ಒಂಚೂರು ಹಾಕಿ ಸ್ವಲ್ಪ ಹೆಂಡಿದು ನೀರು ಹಾಕಿಬಿಟ್ರೆ ಸಾಕು, ಎಷ್ಟು ದಿವಸ ಆದರೂ ಏನೂ ಆಗೋದಿಲ್ಲ.
ಹ್ಞೂ ಹ್ಞೂ.
ಇವೆಲ್ಲ ಇಟ್ಟು 1 ವರ್ಷ ಆಯಿತು.
ಇದು ಪಡಸಾಲ ಏನು ಸರ್?
ಇದು ಪಡಸಾಲ ಇದೆಲ್ಲ.
ಬಂದು ಕೂತ್ಕೊಳ್ಳೋರ್ಗೆ ಒಳ್ಳೆ ಅನುಭವ ಆಗ್ತದೆ.
ಹಾಂ, ಅನುಭವ ಆಗ್ತದೆ.
ಇದು ಜೆಡ್ ಪ್ಲಾಂಟ್ ಅಂತೇನೆ ಹೇಳ್ತಾರೆ.
ಹಾಂ ಸರ್.
ಇದು ಒಂದು ವರ್ಷ ಇಟ್ಟರು ಮನೆಯಲ್ಲಿ ಏನೂ ಆಗೋದಿಲ್ಲ, ಮೇಂಟೆನೆನ್ಸ್ ಇಲ್ಲ ಇದಕ್ಕೆ.
ಏನು ತೊಂದರೆ ಆಗಲ್ಲ.
ತಿಂಗಳಿಗೆ ಒಂದ್ಸರ್ತಿ ನೀರು ಹಾಕಿದ್ರು ಪರವಾಗಿಲ್ಲ, ಒಂದ್ ತಿಂಗಳಾದ್ರೂ ನೀರು ಬೇಕಾಗೋದಿಲ್ಲ ಇದಕ್ಕೆ.
ಓಹೋ ಹೋ. ವಾಸ್ತು ಗಿಡ ಅಂತ ಅಂತಾರೆ ಸರ್.
ವಾಸ್ತು ಗಿಡನೂ ಹೇಳ್ತಾರೆ.
ಹಾಂ ಹಾಂ ಹಾಂ. Super sir.
ಮನೆ ಬಲಭಾಗದಲ್ಲಿ ತುಳಸಿ ಗಿಡ ಇರಬೇಕು ಎಂಟ್ರೆನ್ಸ್ ಅಲ್ಲಿ ಅಂತ ಆ ಥರ ವಾಸ್ತು ಪ್ರಕಾರ ಇರೋದ್ರಿಂದ ನಾವು ತುಳಸಿ ಕಟ್ಟೆ ಮಾಡಿದ್ದೀವಿ.
ಹಾಂ ಸರ್.
ಮೊನ್ನೆ ತಾನೇ ತುಳಸಿ ಪೂಜೆ ಆಗಿರೋದ್ರಿಂದ ಎಲ್ಲ ಹಾಗೆ ಹೂಗಳೆಲ್ಲ ಹಾಗೆ ಇದೆ.
ತುಂಬ ಮುದ್ದಾಗಿದೆ ಸರ್ ಕಟ್ಟೆ, ತುಳಸಿ ಕಟ್ಟೆ ಚೆನ್ನಾಗಿ ಮಾಡಿದ್ರಿ ಸರ್.
Thank you. ಈ ಕಡೆ ಎಲ್ಲ ತುಳಸಿದು ಅಂದ್ರೆ ತುಳಸಿದು ಸೈಂಟಿಫಿಕಲಿ ತುಳಸಿದು ಗಾಳಿ ಇಲ್ಲಿಂದ ನಮಗೊಂದು ಸಲ ಒಳ್ಳೆ ಒಂದು ಹವಾ ಸಿಗ್ತದಲ್ಲ, ಹಾಗಾಗಿ ಮನೆ ಎದುರುಗಡೆನೆ ಇವು ಇಟ್ಟಿದ್ದೀನಿ ನಾನು ತುಳಸಿಗಳು.
ಹೌದು ಸರ್. ಹ್ಞೂ ಹ್ಞೂ ಹ್ಞೂ. ಇದರಲ್ಲಿ ವೆರೈಟೀಸ್ ಇದಾವೇನು ಸರ್ ತುಳಸಿಯಲ್ಲಿ?
ಹಾಂ, ಅದೇ ರಾಮ ತುಳಸಿ ಕೃಷ್ಣ ತುಳಸಿ ಅಂತ ಬರ್ತದೆ.
ಹ್ಞೂ
ಇದು ರಾಮ ತುಳಸಿ ಸ್ವಲ್ಪ ಡಾರ್ಕ್ ಇರ್ತದೆ.
ಹಾಂ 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 ಸರ್.
ಇದು ಕೃಷ್ಣ ತುಳಸಿ, ಹಿಂಗೆ ಎರಡು ಬರ್ತದೆ, ರಾಮ ತುಳಸಿ ಕೃಷ್ಣ ತುಳಸಿ ಅಂತ.
ಹಾಂ, ತಿಳು ಹಸಿರು ಇರ್ತದೆ.
ಲೈಟ್ ಆಗಿರೋದು ಇದು ರಾಮ ತುಳಸಿ ಇದು.
ಹಾಂ ಹ್ಞೂ. ಇದು ಗಾಢ ಹಸಿರು ಇರ್ತದೆ.
ಇದು ಸ್ವಲ್ಪ ಡಾರ್ಕ್ ಇರೋದು ಕೃಷ್ಣ ತುಳಸಿ ರೀ.
ಹ್ಞೂ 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 ಹ್ಞೂ.
ಸ್ವಲ್ಪ ವ್ಯತ್ಯಾಸ ಇರ್ತದೆ ಅಷ್ಟೇ. ಇದು ಕಾಬಾಳಿ ಗಿಡ ಅಂತ ಹೇಳಿ ಗೊತ್ತಿರೋದು, ಹೂವು ಆಗ್ತದಲ್ಲ ಅದು.
ಕಾಬಾಳೆ. ಹೌದು ಸರ್.
ಈ ಕಡೆ ಇವು ಒಂದು ಶೋ ಪ್ಲಾಂಟ್ಸ್ ಇಟ್ಟಿದ್ದೀನಿ.
ಇವೆಲ್ಲ ಶೋ ಪ್ಲಾಂಟ್.
ಹಾಂ, ಶೋ ಪ್ಲಾಂಟ್ಸ್ ಎಲ್ಲ ಕಲೇಡಿಯಂ ಪ್ಲಾಂಟ್ಸ್ ಅಂತಾರೆ ಇವಕ್ಕೆ.
ಹ್ಞೂ. ಕಲೇಡಿಯಂ. ಹ್ಞೂ ಹ್ಞೂ ಹ್ಞೂ.
ಇದ್ರ ಒಂದು ಎರಡು ವೆರೈಟಿ ಅದ ನನ್ನ ಹತ್ರ ಸುಮಾರು. ನಮ್ಮ ಒಳ್ಳೆ ಫ್ರೆಂಡ್ ಸಂತೋಷ್ ಕುಮಾರ್ ಅಂತಿದ್ದಾರೆ, ಅವ್ರ ಹತ್ರ ಈ ಕೆಲೇಡಿಯಂ ಒಂದು 5-6 ವೆರೈಟಿ ಇದೆ.
ಹಾಂ ಸರ್. ಹಾಂ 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 ಹಾಂ.
ಅವರಲ್ಲಿ ಬಹಳ ಸುಂದರವಾಗಿ ಮಾಡಿದ್ದಾರೆ. ಅವರಲ್ಲೂ ಸ್ವಲ್ಪ ಜಾಗ ಇದ್ರು ಕಾಂಪೌಂಡ್ ತುಂಬಿಸ್ಬಿಟ್ಟಿದ್ದೀವಿ.
ಸರ್ ಕಾಂಪೌಂಡು ತುಂಬಿಸ್ಬಿಟ್ರಿ ಸರ್. ಹ್ಞೂ. ಇವೆಲ್ಲ ಶೋ ಪ್ಲಾಂಟ್ಸೇ ಸರ್.
ಇವೆಲ್ಲ ಶೋ ಪ್ಲಾಂಟ್ಸ್ ನೋಡ್ರಿ ಸರ್, ಇದೆಲ್ಲ ಶೋ ಪ್ಲಾಂಟ್ಸು.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಇದು ಫರ್ನಲ್ಲೇ ಬರ್ತದೆ. ಇದು 3-4 ಥರ ಇದೆ.
ಹಾಂ ಹಾಂ.
ಇದೊಂದು ಫರ್ನು, ಇದೊಂದು ಫರ್ನು, ಇದೊಂದು ಟೈಪು.
ಓಹೋ ಹೋ ಹೋ.
ಇವೆಲ್ಲ ಹ್ಯಾಂಗಿಂಗ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಈ ಕಡೆ ಇದೇನೋ ಪುಟಾಣಿ ಗಿಡ ಅಂತ ಹೇಳ್ತಾರೆ, ಅದು ಕಾಮನ್ ಆಗಿ ಎಲ್ಲ ಕಡೆ ಪುಟಾಣಿ ಗಿಡ ನಾವು ಕಾಮನ್ ಆಗಿ ಆಡೋದು, ಅದ್ರ ಹೆಸರು ಗೊತ್ತಿಲ್ಲ.
ಪುಟಾಣಿ ಗಿಡ. ಹಾಂ, ಪುಟಾಣಿ ಎಲೆಗಳಿದಾವೆ.
ಏ ಪುಟಾಣಿ ಎಲ್ಲ ಪುಟಾಣಿ ಎಲ್ಲಿ ಅಂತೇಳಿ.
ಹ್ಞೂ
ಈ ಕಡೆ ಎಲ್ಲ ಸ್ವಲ್ಪ ಸೇವ್ ಆರ್ಕಿಡ್ ಕೆಲವು ಪ್ಲಾಂಟ್ಸ್ ಅವ ರೀ.
ಅದು ಆರ್ಕಿಡ್.
ಹಾಂ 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 ಹಾಂ.
ಆರ್ಕಿಡ್ ಪ್ಲಾಂಟ್ಸ್ ಇದೆ, ಸ್ವಲ್ಪ ಅದಕ್ಕೆ ಮೇಂಟೆನೆನ್ಸ್ ಆಗಿಲ್ಲ.
ಹಾಂ ಸರ್.
ಹೂವು ಇವಾಗ ಬರ್ಬೇಕದು, ಡಿಸೆಂಬರ್ನಲ್ಲಿ ಬರ್ತದೆ ಹೂವು.
ಹಾಂ ಹಾಂ ಹಾಂ.
ಭಾಳ ಒಳ್ಳೆ ಕಲರ್ ಇದೆ, ಒಂದು ಎರಡೇ ಎರಡು ಕಲರ್ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಆಗಿದೆ, ಬಿಸಿಲು ಬೇಕು ಅದಕ್ಕೆ ಸ್ವಲ್ಪ, ಅದ್ರಂಗಾಗಿ.
ಇದು ಯಾವ ಮಲ್ಲಿಗೆ ಅಂತಾರೆ ಸರ್ ಇದಕ್ಕೆ?
ಇದಕ್ಕೆ ಸರ್ ಕಾಬ ಇದ್ರದ್ದು ರೀ, ಕಾಕಡ ಹೂವು ಮಲ್ಲಿಗೆ ಅಂತಾರೆ.
ಕಾಕಡ ಮಲ್ಲಿಗೆ. ಹ್ಞೂ ಹ್ಞೂ ಹ್ಞೂ.
ಇದು ಸೇವಂತಿ.
ಸುಮಾರು ಹೂಗಳಿದಾವೆ ಸರ್. ಹ್ಞೂ, ಸೇವಂತಿ.
ಇದು ಸೇವಂತಿಗೆ ಹೂವು.
ಹಾಂ ಹಾಂ ಹಾಂ.
ಕನಕಾಂಬರ. ಇದು ದಾಸವಾಳ ಇದೆ, ಒಂದು ದಾಸವಾಳ ಬಂದಿದೆ,
ಓಹೋ, ಒಳ್ಳೆ ಕಲರ್ ಸರ್ ಇದನ್ನು.
ಒಳ್ಳೆ ಕಲರ್. ಒಂದು 10 ವೆರೈಟಿ ಇದೆ ಕಲರು ದಾಸವಾಳದಲ್ಲಿ ಮೊಗ್ಗು ಬಿಟ್ಟಿದೆ.
ಸೂಪರ್ ಸರ್. ದಾಸವಾಳದಲ್ಲಿ. ಹಾಂ ಹಾಂ. ಇವು ಮೇಲ್ಗಡೆ ಇರೋ ಸರ್?
ಅದೆಲ್ಲ ಅವು ಹ್ಯಾಂಗಿಂಗ್ ಪ್ಲಾಂಟ್ ಸರ್, ಫ್ಲವರ್ಸ್ ಆಗ್ತಾವ ಅದಕ್ಕೆ. ರೋಸ್ ಯಾವುದೋ ರೋಸ್ ಅಂತಾರೆ ಅವಕ್ಕೆ.
ಹಾಂ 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 ಹಾಂ
ಹಾಂ, ಪರ್ಸಲಿನ್ ರೋಸ್ ಅಂತ ಹೇಳ್ತಾರೆ. ನನಗಷ್ಟು ಕರೆಕ್ಟ್ ಹೆಸರು ಗೊತ್ತಿಲ್ಲ, ಬರ್ಕೊಳ್ಬೇಕು ನಾನು.
ಹಾಂ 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 ಹಾಂ.
ನಿಮ್ಮ ಕಡೆ ಅಂತ ತಗೊಳ್ಬೇಕು ಸರ್ ಎಲ್ಲ ನನ್ನ ಹೆಸರುಗಳನ್ನೆಲ್ಲ.
ಇದು ಎಷ್ಟು ಮುದ್ದಾಗಿದೆ ನೋಡಿ ಸರ್, ಚಿಕ್ಕದು
ಪೋರ್ಚುಲಾಕ ಅಂತ ಹೇಳಿ. ಹಾಂ ಹಾಂ, ಇದು ಫ್ಲವರ್ಸ್ ಬರ್ತಾವೆ ಸರ್ ಇದು. ಹಾಂ, ಬಟನ್ ರೋಸ್ ಇದು, ಬಟನ್ ರೋಸ್ ಮೇಲೂ ಇದೆ.
ಬಟನ್ ರೋಸ್. ಹ್ಞೂ, ಸೂಪರ್ ಸರ್.
ಹಂಗೆ ಬಂದು ಕೋಲಿಯಸ್.
ಇವೆಲ್ಲ ಶೋ ಪ್ಲಾಂಟ್.
ಇದರ ಶೋ ಪ್ಲಾಂಟ್ಸ್ ಇದು ಅದೇ ನೀವು ನೋಡಿದ್ರಲ್ಲ ಅದು ಮುಳ್ಜಾಜಿ ಹೂವು ಅಂತ ಹೇಳಿ, ಅದರಲ್ಲಿ ಹೂವು.
ಹಾಂ ಸರ್, ಮುಳ್ಳು ಜಾಜಿ.
ಇದು ಶಂಕ್ ತುಂಬ ಬಂದ್ಬಿಟ್ಟಿದ್ರೆ ಎಲ್ಲ ಕಡೆ ಎಲೆಗಳು ಬಿದ್ದು, ಒಂದು ವೈಟು ಮತ್ತು ಬ್ಲೂ ಕಲರ್ ಎರಡು ಮಾತ್ರ ಇದೆ.
ಶಂಖಪುಷ್ಟಿನೂ ತುಂಬ ಇದೆ ಸರ್. ಹಾಂ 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 ಸರ್, ಇದ್ರ ಉಪಯೋಗ ಮಾಡ್ತೀರಿ ಸರ್ ಈ ಹೂವಿಂದು?
ಏನು ಶುಗರ್ ಸಲುವಾಗಿ ತಗೋತಾರೆ, ಇದ್ರ ನೀರು ತಗೊಂಡು ಇದು ಮಾಡ್ತಾರೆ.
ಹಾಂ.
ಇದೊಂದು ಮೂಜಾಜಿ ಕಲರ್ಲಿ ಇದೊಂದು ಕಲರ್ ಇದೆ ಸರ್, ಇದೊಂದು ಒಳ್ಳೆ ಕಲರ್ ಇದೊಂದು.
ಓಹೋ ಹೋ. ಓ, ನೀಲಿ, ಬಿಳಿ ಮತ್ತು ಇದೊಂದು ಕಲರ್ ಮುಳುಜಾಜಿ ಇದೆ.
ಇದೊಂದು ಮಲರು ಮತ್ತು ಹಳದಿ ಒಂದು ಬರ್ತದೆ ರೀ ಇದರಲ್ಲಿ. ನಾಲ್ಕಿದೆ ನನ್ನ ಹತ್ರ ಕಲರ್.
ಹಳದಿನೂ ಬರುತ್ತೆ ಸರ್?
ಹಳದಿ ಮೇಲೆ ಇದೆ, ತೋರಿಸ್ತೀನಿ.
ಹಾಂ ಹಾಂ ಹಾಂ.
ಹೂವು ಬಿಟ್ಟಿಲ್ಲ. ಇಲ್ಲಿ ಬಂದಿದೆ ನೋಡ್ರಿ, ಇಲ್ಲೆಲ್ಲ ಹೂ ಅದು ಸರಿ. ಈ ಕಡೆ ಇದು ಜರ್ಬೆರಾ ಫ್ಲವರ್ಸ್ ಒಂದು ಎರಡು ಪ್ಲಾಂಟ್ಸ್ ಇದೆ.
ಓಹೋ ಹೋ.
Gerbera plant, Gerbera.
gerbera. ಹ್ಞೂ ಹ್ಞೂ.
ಇದು ಗೌರಿ ಹೂ ಅಂತ ಹೇಳ್ತಾರೆ, ಬಾಲ್ಸಮ್.
ಹಾಂ ಹಾಂ ಹಾಂ.
ಇದೊಂದು 2-3 ವೆರೈಟಿ ಇದೆ.
ಸರ್, ಇದರಲ್ಲೂ ಪದರಗಳು ಹೆಚ್ಚು ಕಮ್ಮಿ ಇರೋ ಇರ್ತಾವೆ ಸರ್?
ಹಾಂ, ಡಬಲ್ಲು ಸಿಂಗಲ್ ಬರ್ತದೆ ರೀ. ನನ್ನ ಹತ್ರ ಸಿಂಗಲ್ ಮಾತ್ರ ಇದೆ.
ಹಾಂ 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 ಹಾಂ
ಡಬಲ್ದು ಕಲೆಕ್ಷನ್ ಮಾಡ್ಬೇಕು ನಾನು.
ಹಾಂ ಸರ್.
ಹಿಂಗೆ ಕೋಲಿಯಸ್, ಇದೆಲ್ಲ coleus plants, show plants. ಇದು ಕೋಲಿಯಸ್ ಅಂತ ಹೇಳಿ ಇದೊಂದು 8-10 ವೆರೈಟಿ ಇದೆ.
ಕೋಲಿಯಸ್. ಹಾಂ ಹಾಂ.
ನೋಡ್ಲಿಕ್ಕೆ ಚಂದ ಕಾಣಿಸ್ತದೆ. ಮೇಂಟೆನೆನ್ಸ್ ಭಾಳ ಕಮ್ಮಿ ಇದು. ಇದಕ್ಕೇನು ಗೊಬ್ಬರ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಮೇಂಟೆನೆನ್ಸ್ ಕಡಿಮೆ. ಹಾಂ ಹಾಂ ಹಾಂ
ಸ್ವಲ್ಪ ನೀರು ಮಾತ್ರ ರೆಗ್ಯುಲರ್ ಹಾಕಬೇಕು.
ಹಾಂ. ಚಿಕ್ಕ ಚಿಕ್ಕ ಹೂವುಗಳು ಎಷ್ಟು ಚಂದ ಕಾಣ್ತಾವೆ ನೋಡಿ ಸರ್.
ಆ ಹೂವು ಬಂದಿದೆ. ಅದು ಹೂವು ತೆಗೆದ್ರೆ ಇನ್ನೂ ಪ್ಲಾಂಟ್ ಬ್ಯೂಟಿ. ಬಟ್ ನಾವು ಸರ್ ಇಲ್ಲಿ ಇರಲಿ ಅಂತ ಹೇಳಿದರು, ಇರಲಿ ಹೂವು ಇದ್ರೆ ಚಲೋ ಕಾಣಿಸ್ ಅಂತ ಹೇಳಿ ನಾನು ತೆಗೆದಿಲ್ಲ ಅದು.
ಹಾಂ ಸರ್, Super sir. Coleus.
Coleus, ಇದೆಲ್ಲ ಕೋಲಿಯಸ್ ಪ್ಲಾಂಟ್. ಅಲ್ಲಿ ಲೈನ್ ಇದ್ದದ್ದು ಕೋಲಿಯಸ್ ಪ್ಲಾಂಟ್ಸ್ ಅದೆಲ್ಲ ಈ ಸೇಮ್ ಅದನ್ನೇ, ಅದೇ ವೆರೈಟಿ.
ಹ್ಞೂ ಹ್ಞೂ. ಹಾಂ, ಇದೆಲ್ಲ ಒಂದು ಅದೇ ಅದೇನಾ? ಹಾಂ ಹಾಂ ಹಾಂ. ಸೂಪರ್ ಸರ್.
ಇಲ್ಲಿ ಇಲ್ಲಿ ಮೇಲಿರೋದು ಅದು ಕೋಲಿಯಸ್ ಇದೆ ಸರ್.
ಈ ಕಡೆ ಇರೋವು? ಹಾಂ ಹಾಂ ಹಾಂ
ಇದು ಶೋ ಪ್ಲಾಂಟೇ ಸರ್. ಇದು ಹೆಸರು ಗೊತ್ತಿಲ್ಲ ನನಗೆ, ಏನು ಯಾವ ಹೆಸರು ಹೇಳ್ತಾರೆ ನನಗೂ ಐಡಿಯಾ ಇಲ್ಲ ಇದ್ರ ಬಗ್ಗೆ.
ಹ್ಞೂ ಹ್ಞೂ.
ಇದು ಒಳ್ಳೆ, ಇದಕ್ಕೂ ಏನು ಮೇಂಟೆನೆನ್ಸ್ ಇಲ್ಲ ಸರ್. ಬಟ್ 12 ತಿಂಗಳು ಚೆನ್ನಾಗಿ ಅಗ್ದಿ ಹುಲ್ಸಾಗಿ ಬೆಳೀತದೆ, ಮತ್ತು ಅದಕ್ಕೇನು ಮೇಂಟೆನೆನ್ಸೇ ಇಲ್ಲ.
ಸಂತೋಷ್ ಸರ್ ಹತ್ರ ಇದಕ್ಕೆಲ್ಲ ಫ್ಲವರಿಂಗ್ಸ್ ಬಂದಿದಾವೆ ಸರ್.
ಹಾಂ, ಫ್ಲವರ್ಸ್ ನನ್ನ ಹತ್ರ ಬಂದಿತ್ತು, ಹೋಗಿದೆ.
ಹಾಂ ಸರ್.
ಇವಾಗ ಬರ್ತದೆ, ನನ್ನ ಹತ್ರನೂ ಹೂವು ಬಂದಿದೆ.
ಹಾಂ ಹಾಂ.
ಹಾಂ,
ಇದರಲ್ಲೇ ಶೇಡ್ ಬಂದಿದೆ ನೋಡಿ ಸರ್, ಒಳ್ಳೆ ಶೇಡ್.
ಅದು ಶೇಡ್. ಹಾಂ, ಸ್ವಲ್ಪ ಸ್ವಲ್ಪ ಎರಡು ವೆರೈಟಿ ಇದೆ, ಒಂದು ಆ ಕಲರು, ಒಂದು ಈ ಕಲರು.
ಹಾಂ ಹ್ಞೂ ಹ್ಞೂ.
ಇದರಲ್ಲೂ 3-4 ವೆರೈಟಿ ಇದೆ ಸರ್.
ಹಾಂ ಸರ್.
ಹಾಂ, ಇಲ್ಲೆಲ್ಲ ಮಲ್ಲಿಗೆ ಹೂವಿಂದ ಹಾಕಿದೀವಿ, ಬಳ್ಳಿ ಮೇಲ್ ಹೋಗಿದೆ, ಸಾಯಂಕಾಲ ತಕ್ಕೊಳ್ಳಿಕ್ಕೆ ಈಸಿ ಆಗ್ತದೆ ಅಂತ ಹೇಳಿ.
ಓಹೋ. ಹಾಂ,
ಕೆಳಗಡೆ ಎಲ್ಲ ಬಳ್ಳಿ ಇದೆ ನೀರು ಹಾಕ್ಲಿಕ್ಕೆ, ಹೂ ಮಾತ್ರ ಮೇಲ್ಗಡೆ ತಗೋಬೇಕು. ಇದು ಜಾಗ ಯೂಸ್ ಆಗ್ಲಿ ಅಂತ ಹೇಳಿ ಈ ತರ ಮಾಡ್ಕೊಂಡಿದ್ದೀನಿ ನಾನು.
ಮೇಲ್ಗಡೆ ಬರ್ತದೆ. ಓಹೋ ಹೋ ಹೋ. ಗೋಡೆಗೆ ಅನ್ಸ್ಕೊಂಡು ಮೇಲೆ ಹೋಗ್ತದೆ ಸರ್ ಎಲ್ಲ ಬಳ್ಳಿಗಳು.
ಮೇಲೆ ಹೋಗ್ಬಿಟ್ಟಿದಾವ ಅವೆಲ್ಲ ಬಳ್ಳಿಗಳು. ಇದು ಮಾವಿನ ಗಿಡ
ಪ್ಯಾಷನ್ ಫ್ರೂಟು ಇದೆ ಏನು ಸರ್?
ಮೇಲಿದೆ ಸರ್, ಅದು ಬಳ್ಳಿ ಬಳ್ಳಿ ಇದೆ, ಅದರಲ್ಲೇ ಹೊಂದ್ಕೊಂಡು ಹೋಗಿದೆ ಅಲ್ಲಿ ಫ್ಯಾಷನ್ ಮೇಲ್ಗಡೆ ಹೋಗಿದೆ ಸರ್, ಮೇಲ್ಗಡೆ ಹೋಗಿದೆ.
ಹಾಂ ಹಾಂ, ಮೇಲ್ಗಡೆ ಹೋಗಿದೆ ಸರ್ ಪೂರ್ತಿ. ಓಹೋ ಹೋ ಹೋ. ಕೆಳಗೆ ಕೆಳಗೆ ಹಾಕಿ ಮೇಲೆ ಅಣ್ಕೊಯ್ಯೋದು
ಮೇಲೆ ಹಣ್ಣು ತಗೊಳ್ಳೋದು. ಈ ಕಡೆ ಎಲ್ಲ ರೋಸ್.
ಸರ್. ಈ ಡ್ರಮ್ಮಲ್ಲಿ ಏನಿದೆ ಸರ್?
ಇದೆಲ್ಲ ಇದು ಸೆಗಣಿ ಗೊಬ್ಬರ ಇದೆ ರೀ.
ಹಾಂ ಹಾಂ ಹಾಂ.
ಇದು ನನಗೆ ಸಂತೋಷ್ ಕುಮಾರ್ ಅವರು ಕಲೆಕ್ಷನ್ ಕೊಟ್ಟಿದ್ದಾರೆ. ಇದು ಇದು ಹಾಕ್ಬೇಕು ಸರ್, ಇದು ಬೇರೆ ಪ್ಲಾಂಟ್ನಲ್ಲಿ ಹಾಕ್ಬೇಕು.
ಅಜೋಲ ಗೊಬ್ಬರವಾಗಿ ಕೆಲಸ ಮಾಡ್ತದೆ ಸರ್.
ಇಲ್ಲ, ಇದು ನೀರಿನಲ್ಲೇ ಇದೆ ಸರ್.
ಹಾಂ.
ಇದೆಲ್ಲ ಹೆಂಡಿ ಗೊಬ್ಬರ ನಾನು ಹಾಕಿಟ್ಟಿದ್ದೇನೆ ರೀ. 1 ಮಂತ್ ಆದ್ಮೇಲೆ ಅದೆಲ್ಲ ಒಂದೊಂದು ಒಂದೊಂದು ಕಪ್ ಎಲ್ಲ ಪ್ಲಾಂಟಿಗೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಹೆಂಡಿಯನ್ನು ನೀರಾಗ್ತ ಇದು ಮಾಡಿಸಿ ಆಮೇಲೆ ಅದನ್ನು ಹಾಕ್ತೀನಿ ಸರ್.
ಹ್ಞೂ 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 ಹ್ಞೂ
ಅದರಿಂದ ಸ್ವಲ್ಪ ಹೆಚ್ಚಿಂದ ಇದು ಬರ್ತದೆ ಅಂತ ಹೇಳಿ. ಇದೆಲ್ಲ ರೋಸಸ್ ಇದೆ, ಎಲ್ಲ ಸ್ವಲ್ಪ ಹುಳ ಬಂದಿತ್ತು ಅಂತೇಳಿ ಎಲ್ಲ ಇದು ಮಾಡಿದ್ದೀನಿ. ಈ ಥರ ಕಾಮನ್ ಯೆಲ್ಲೋ ಕಲರ್ ರೋಸ್ ಬರ್ತಾವ್ರಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಮೇಲೆ ಆಗಿದೆ ಒಂದು ಹೂವು, ಯೆಲ್ಲೋ ಹಳದಿ ಕಲರ್ ಬರ್ತದೆ.
ಹ್ಞೂ ಹ್ಞೂ. ಯೆಲ್ಲೋ ಕಲರ್ ಬರುತ್ತಾ ಸರ್? ಹಾಂ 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 ಹಾಂ.
ಇದು ಗುಲಾಬಿ ರೋಸ್ ಇದೆ ಇದೆಲ್ಲ.
ಇದು ಬಳ್ಳಿ ಯಾವುದು ಸರ್? ಇದು ಕುಂಬಳ.
ಇದು ಕುಂಬಳಕಾಯಿ ಬಳ್ಳಿ ಇದೆ, ಬಂದಿದೆ, ಹಾಗೆ ಬಿಟ್ಬಿಟ್ಟಿದ್ದೀನಿ.
ಹಾಂ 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 ಹಾಂ.
ಈ ಕಡೆ ಬಾಳೆ ಗಿಡ ಇದೆ.
ಓಹೋ, ಹಣ್ಣಿನ ಗಿಡಗಳಿದಾವೆ ಸರ್.
ಹಣ್ಣಿನ ಗಿಡ, ಚಿಕ್ಕು ಗಿಡ ಅದ ರೀ, ಮಾವಿನ ಗಿಡ, ಸೀತಾಫಲ, ತೆಂಗಿನ ಗಿಡ, ಬಾಳೆ ಗಿಡ ಒಂದು 2-3 ವೆರೈಟಿ ಇದೆ.
ಹ್ಞೂ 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 ಹಾಂ ಹಾಂ.
ಇದು ರಸಬಾಳೆ ಅಂತಾರೆ ಅದು ರೀ.
ರಸಬಾಳೆ.
ಮತ್ತು ಇಲ್ಲಿ ಚೀಟೆವಾಲ ಬಾಳೆಹಣ್ಣು ಅಂತ ಅದನ್ನು ಕೂಡ ಹಾಕಿದ್ದೀನಿ.
ಹ್ಞೂ ಹ್ಞೂ
ವರ್ಷಕ್ಕೆ ಒಂದು 3 ಅಥವಾ 4 ಹಣ್ಣು ತೊಗೊಳ್ತೀವಿ ಸರ್ ನಾವು.
ಹ್ಞೂ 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 ಹ್ಞೂ
3-4 ಹಣ್ಣು ಬರ್ತದೆ. ಒಂದು ಸರ್ತಿ ಆದಮೇಲೆ ಆ ಗಿಡ ತೆಗೆದುಬಿಡ್ಬೇಕಾಗ್ತದೆ, ಆಮೇಲೆ ಮತ್ತೆ ಬೇರೆ ಗಿಡಕ್ಕೆ ಬರ್ತದೆ, ಮತ್ತು ಮರಿ ಬಂದಿರ್ತಾವೆ ಹಾಗೆ ಆ ಥರ ಬರ್ತದೆ.
ಹ್ಞೂ ಹ್ಞೂ. ಪಕ್ಕದಲ್ಲಿ ಮರಿ ಬಂದಿರ್ತದೆ. ಹ್ಞೂ ಹ್ಞೂ.
ಇದು
ಮುಳ್ಳು ಜಾಜಿ ಸುಮಾರಿದೆ ಸರ್ ನಿಮ್ಮ ತೋಟದಲ್ಲಿ.
ಮುಳ್ಜಾಜಿ ಬಂದ್ಬಿಟ್ಟಿದೆ, ಅದು ಹಾರಿ ಬಿಡ್ತದಲ್ಲ ಎಲ್ಲಿ, ಅದರಿಂದ ಅದು ಹಾರಿ ಬಿದ್ದು ಬಿದ್ದು ಸುಮಾರು ಬಂದಿದೆ.
ಹಾಂ ಹ್ಞೂ. ಗಾಳಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ.
ಇರಲಿ, ದೇವ್ರಿಗೆ ಹೂವು ಆಗ್ತದೆ ಅಂತೇಳಿ ನಾನು ತೆಗೆದಿಲ್ಲ, ಹಾಗೆ ಇರಲಿ ಅಂತೇಳಿ.
ಇರಲಿ ಸರ್, ಇರಲಿ.
ಇದು ಸಪೋಟ ಗಿಡ ತುಂಬ ಆಗ್ತಿತ್ತು.
ಹಾಂ ಹಾಂ. ಚಿಕ್ಕು
ಸ್ವಲ್ಪ ಬಿಸಿಲಿಗೆ ಬಳದಿಲ್ಲ ಕೆಳಗೆ, ಅದಕ್ಕೆ ಬಿಸಿಲಿಗೆ ಆಗಲಿ ಅಂಥೇಳಿ ನಾವು ಮೇಲೆ ಮಾತ್ರ ಬಿಟ್ಟಿದ್ದೀವಿ.
ಕಮ್ಮಿ ಆಗಿದೆ ಸರ್. ಹಾಂ ಹಾಂ.
ಇವಾಗ ಇದು ವರ್ಷಕ್ಕೆ 3 ಸರ್ತಿ ಬರ್ತದೆ ಕಾಯಿ, 3 ಸರ್ತಿ ಆಗ್ತದೆ ಕಾಯಿ.
3 ಸತಿ ಬರುತ್ತೆ. ಹಾಂ ಹಾಂ ಹಾಂ
ಇದೆಲ್ಲ ನಾನು ತಿರುಪತಿಲೇನು ತರಿಸಿದ್ದು.
ಹಾಂ ಹಾಂ ಹಾಂ.
ಬಾಳೆ ಗಿಡ ಮತ್ತು ಇದು ತೆಂಗಿನ ಗಿಡ, ಮಾವಿನ ಗಿಡ.
ತೆಂಗು ಎಷ್ಟಿದಾವೆ ಸರ್?
ತೆಂಗೊಂದು 5 ಗಿಡ ಇದೆ ಸರ್.
ಹಾಂ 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 ಹಾಂ.
ಆಗ್ತದೆ, ಸುಮಾರು ಆಗ್ತದೆ ಕಾಯಿಗಳು. ಸುಮಾರು ಆಗ್ತದೆ.
ಸರ್, 60-90 ಜಾಗದಲ್ಲೇ ಸ್ವರ್ಗನೇ ಸೃಷ್ಟಿ ಮಾಡಿರಿ ಸರ್.
ಇದೆಲ್ಲ ಹಂಗನೇ ಇಲ್ಲ ಸರ್.
ಹಾಂ ಹಾಂ ಹಾಂ.
ತರಕಾರಿ ಇದೆಲ್ಲ ಬದನೆಕಾಯಿ ಗಿಡ ಇದೆ, ಬದನೆ ಗಿಡ ಇದು ಬಿಟ್ಟು ಬರ್ತಾ ಇದ್ರೆ ಇಲ್ಲಿ ಬಂದಿದೆ, ಇಲ್ಲಿದೆ, ಇಲ್ಲಿದೆ ನೋಡಿ ಸರ್, ಈ ಕಡೆ ಇದೆ ನೋಡಿ.
ಓಹೋ, ಬದನೆ ಗಿಡ. ಹಾಂ ಹಾಂ ಹಾಂ. ಮಿಡಿ ಬರ್ತಾ ಇದೆ ಸರ್. ಹಾಂ, ಮುಳ್ಳು ಬದನೆ ಸರ್.
ಮುಳ್ಳು ಬದನೆ ಸರ್, ಮುಳ್ಳು ಬದನೆ.
ಹಾಂ ಹಾಂ ಹಾಂ.
ಆಮೇಲೆ ಇದು ಪಾಟಲ್ಲೇ ಬೆಳೆಸಿದ್ದು ಸರ್.
ಪಾಟಲ್ಲೇ ಬೆಳೆಸಿದ್ರಿ. Super sir.
ಇದು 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 ಬೆಂಗಳೂರಲ್ಲೇ ಸಿಗ್ತಲ್ಲ ವಾಂಗಿ ಬಾತ್ ಅಂತೇಳಿ ಮಾಡ್ತಾರೆ, ಆ ಥರ ಬದನೆಕಾಯಿ ತೆಗೆದಿದ್ದೀವಿ ಸುಮಾರು.
ಹಾಂ ಹಾಂ. ಹೌದು ಹೌದು. ಓಹೋ ಹೋ ಹೋ. ಹಾಂ ಹಾಂ
ಇದೆಲ್ಲ ಇವಾಗ ರೋಸಸ್ ಎಲ್ಲ ಹಚ್ಚಿದ್ದೀನಿ ಇವಾಗ ಇಲ್ಲಿ.
ಹಾಂ ಹಾಂ. ಕಟಿಂಗ್ಸ್ ಹಚ್ಚಿರೇನು ಸರ್?
ಕಟ್ಟಿಂಗ್ಸ್ ಹಚ್ಚಿ ಅದೆಲ್ಲ ಬಂದಿದೆ, ರೂಟ್ ಬಂದಿದೆ, ಇದನ್ನೆಲ್ಲ ಹಾಕಿದ್ದೀನಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
Super sir.
ಆ ಕಡೆ ನಿಂಬೆ ಹಣ್ಣಿನ ಗಿಡ ಇದೆ, ಆ ಸೈಡು ನಿಂಬೆ ಹಣ್ಣು, ಸೀತಾಫಲ ಗಿಡ ಇದೆ, ಮಾವಿನ ಗಿಡ, ಕರ್ಬೇವಂತೂ ಸಾಕಷ್ಟು ಆಗ್ತದೆ ಮನೆಯಲ್ಲಿ, ಎಲ್ಲ ಬಂದವ್ರಿಗೆಲ್ಲ ಹಂಚ್ತೀವಿ ಸಹ.
ಹಾಂ ಹಾಂ. <laughs> ಕರಿಬೇವು ಒಂಥರ ಇದ್ದಿದ್ದಂಗೆ ಸರ್,
ಅದು ಮನೆಯಲ್ಲಿ ಬೇಕೇ ಬೇಕದು.
ದಾಸೋಹ ಇದ್ದಂಗೆ.
ಹಾಂ,
ಒಂದು ಗಿಡ ಇತ್ತಂದ್ರೆ ಇಡೀ ಊರಿಗೆ ಸಪ್ಲೈ ಕೊಡ್ತದ್ರಿ.
ಊರಿಗೆ ಸಪ್ಲೈ ಆಗ್ತದೆ. ಈ ಥರ ಬಂದು ಚೆಂಡು ಹೂ ಹಾಕಿದ್ದೆ ಸರ್ ಮೊನ್ನೆ ದೀಪಾವಳಿಗೋಸ್ಕರ ಎಲ್ಲ ಹಾಕಿದ್ದೆ.
ಇದೆಲ್ಲ ಚೆಂಡು ಹೂ ಹಾಕಿರೇನು ಸರ್?
ಇನ್ನು ಮಳೆ ಜಾಸ್ತಿ ಈ ಸರ್ತಿ ಮಳೆ ಬಂತಲ್ಲ, ಅದರಿಂದ ಸ್ವಲ್ಪ ಹಾಗಾಗಿ ಹೂವುಗಳು ಜಾಸ್ತಿ ಬಿಟ್ಟಿಲ್ಲ.
ಹೌದು ಸರ್, ಮಳೆ ತುಂಬ ಸಮಸ್ಯೆ ಆಯಿತು. ಹ್ಞೂ ಹ್ಞೂ.
ಮೊನ್ನೆ ಎಲ್ಲ ದೀಪಾವಳಿ ತಕೊಂಡ್ಬಿಟ್ಟಿದೆ, ಫುಲ್ ಆಗಿತ್ತೆಲ್ಲ ಹೂವು. ಇದು ಪಾರಿಜಾತ ಗಿಡ ಇದೆ, ಪಾರಿಜಾತ ಗಿಡ.
ಓಹೋ, ಕೃಷ್ಣ ಪಾರಿಜಾತ.
ಹಾಂ, ಕೃಷ್ಣ ಪಾರಿಜಾತ. ಇದೆಲ್ಲ ಒಂಥರ ಹಳದಿ, ಇದು ಪಿಂಕ್ ಕಲರ್ ರೋಸ್ ಆಗ್ತದೆ. ಕಟ್ಟಿಂಗ್ ಮಾಡಿದ್ದೀನಿ, ಒಳ್ಳೆ ಕಲರ್, 12 ತಿಂಗಳು ಬರ್ತದೆ.
ಹ್ಞೂ ಹ್ಞೂ. ಹೌದು.
ಇದು ಕಾಮನ್ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ.
ಕಟ್ಟಿಂಗ್ಸ್ ಹಾಕ್ಬಿಟ್ರೆ ಸಾಕು, ಬಂದ್ಬಿಡ್ತದೆ, ಕಟ್ಟಿಂಗಲ್ಲೇ ಬರ್ತದೆ.
ಕಟಿಂಗಲ್ಲೇ ಬಂದ್ಬಿಡ್ತದೆ.
ಇದು ಮುಳ್ಜಾಜಿ,
ನಿಮ್ಮ ತೋಟಕ್ಕೆ ಅಟ್ರಾಕ್ಷನ್ ಅಂದ್ರೆ ಈಗ ಪ್ರೆಸೆಂಟ್ ಮುಳುಜಾಜಿನೇ ಸರ್.
ಮುಳ್ಜಾಜಿನೇ, ಅದನ್ನೇ ಜಾಸ್ತಿ ಕನಕಾಂಬರಿ, ಮುಳ್ಜಾಜಿ.
ಹಾಂ ಹಾಂ, ಎಲ್ಲಿ ನೋಡಿದ್ರು ಸಿಗ್ತದೆ. ಈ ಕಡೆ ಕನಕಾಂಬ್ರಿ ಹಾಕಿರಿ ಸರ್?
ಹಾಂ, ಕನಕಾಂಬರಿ ಹಾಕಿದ್ದು. ಇದೆಲ್ಲ ಗೆಣಸು, ಇದು ಗೆಣಸು ಆಗ್ತಾವ್ರಿ.
ಹ್ಞೂ, ಸ್ವೀಟ್ ಪೊಟ್ಯಾಟೊ.
ಒಳ್ಳೆ ಹಾಂ ಸ್ವೀಟ್ ಪೊಟ್ಯಾಟೊ ಇದೆಲ್ಲ ಹಾಂ ಬರ್ತಾವ್ರಿ.
ಹಾಂ ಹಾಂ ಹಾಂ.
ಒಂದು 3-4 ಮಂತ್ಸಿಗೆ ಒಂದು 2 kg ಅಷ್ಟು ಬರ್ತಾವ್ರಿ. ಹಾಂ,
ಹ್ಞೂ ಹ್ಞೂ ಹ್ಞೂ. ಒಟ್ಟಿನಲ್ಲಿ ತರಕಾರಿಗೇನು ಕೊರತೆ ಇಲ್ಲ ನಿಮ್ಮ ತೋಟದಲ್ಲಿ?
ಅಂತೂ ಆಗ 50% ಆಗ್ತದೆ.
ಹಾಂ ಹಾಂ ಹಾಂ.
ಈ ಕಡೆ ದಾಸವಾಳ ಇದೆ, ಇದು ತೆಂಗಿನ ಗಿಡ, ಆ ಕಡೆ ಮೇಲೆ ಇರೋ ತೆಂಗಿನ ಗಿಡಗಳು, ದಾಸವಾಳ, ಕನಕಾಂಬರ.
ಓಹೋ, ಇದೆಲ್ಲ ದಾಸವಾಳ ವೆರೈಟಿ ಏನು ಸರ್? ಹಾಂ ಹಾಂ ಹಾಂ. ಹಣ್ಣಿನ ಗಿಡಗಳು ಟೋಟಲಾಗಿ ಎಷ್ಟು ಯಾವ್ಯಾವ ಇದ್ದಾವೆ, ಎಷ್ಟು ಇದಾವೆ ಸರ್?
ನಮ್ಮ ಹತ್ರ ಒಂದು 4 ಥರದ್ದು ಮಾವಿನ ಗಿಡ ಇದೆ ರೀ.
ಯಾವ್ಯಾವ ತಳಿ ಯಾವ ಸರ್?
ಒಂದು ದಸೇರಾ ಇದೆ, ಆಮೇಲೆ ಒಂದು ಕಾಮನ್ ಗಿಡ ಇದೆ, ಆಮೇಲೆ ಇನ್ನೊಂದು ಮಲ್ಲಿಕಾ ಒಂದಿದೆ ರೀ, ಆಮೇಲೆ ಬೇನಿಶಾನ್ ಅದು ಹಾಂ ಸುಮಾರು ಎಲ್ಲ ಒಂದು 500-600 ಕಾಯಿಗಳು ಬರ್ತದೆ ವರ್ಷಕ್ಕೆ ಪ್ರತಿಯೊಂದು ಗಿಡಕ್ಕೆ.
ಹಾಂ ರೀ. ಹಾಂ ಹಾಂ. ಹಾಂ ಹಾಂ ಹಾಂ. ಬೇನಿಶಾನ್. ಓಹೋ ಹೋ ಹೋ. ಮನೆ ಸುತ್ತಮುತ್ತನೇ.
ಎಲ್ಲ ಮನೆ ಸುತ್ತಮುತ್ತನಲ್ಲಿ.
ಹಾಂ.
ಆಮೇಲೆ ಸೀತಾಫಲ ಇದೆ, ಚೀಕು ಸಣ್ಣ, ಆಮೇಲೆ ಮತ್ತೆ ತೆಂಗಿನ ಗಿಡ ಇದೆ.
ಮತ್ತೆ ಸರ್? ಹ್ಞೂ ಹ್ಞೂ.
ಆ ತೆಂಗಿನ ಗಿಡ ಸುಮಾರು ಒಂದು ವರ್ಷಕ್ಕೆ ಒಂದು 200 ಕಾಯಿ ಬರ್ತದೆ ನಮಗೆ ಮನೆಯದೇ, ಒಳ್ಳೆ ತೆಂಗು.
ಓಹೋ ಹೋ. ಹ್ಞೂ ಹ್ಞೂ
ಆಮೇಲೆ ಬಾಳೆ ಗಿಡ ಇದೆ, ರಸಬಾಳೆ ಒಂದು ಇಲ್ಲಿಂದ ಕಾಮನ್
ಹ್ಞೂ. ಹಾಂ, ಒಂದು 6 ತಿಂಗ್ಳಿಗೆ ಒಂದು ಗೊನೆ ಬಂದ್ರೆ ಸಾಕು ಸರ್ ಅದು.
4 ತಿಂಗಳಿಗೆ ಒಂದು ಬರ್ತದೆ ಸರ್.
ಹಾಂ ಹಾಂ ಹಾಂ.
ವರ್ಷಕ್ಕೆ ಒಂದು 3 ಅಂತೂ ಬಂದೇ ಬರ್ತದೆ ಸರ್.
ಕಂಪಲ್ಸರಿ ಬರ್ತದೆ. ಹ್ಞೂ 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 ಹ್ಞೂ.
ಪಕ್ಕದಲ್ಲಿ ಮರಿ ಬಿಟ್ಟು ಮರಿ ಬಿಟ್ಟು ಆ ಥರ ಬರ್ತಾನೆ ಇರ್ತದೆ. ಆಮೇಲೆ ಸೀತಾಫಲ ಇದೆ, ಅದು ಸುಮಾರು ಆಗ್ತದೆ ಸೀಸನಲ್ಲಿ.
ಹ್ಞೂ ಸರ್. ಹ್ಞೂ ಹ್ಞೂ.
ನಿಂಬೆ ಹಣ್ಣಿದೆ, ಅದು ಕರಿಬೇವು, ಇದೆಲ್ಲ ನಮ್ಗೆ ಡೈಲಿ ಬೇಕಾಗಿರೋದೆಲ್ಲ ನಾವು ಮಾಡ್ಕೊಂಡಿದ್ದೀವಿ ಸರ್ ಇದೆಲ್ಲ ಮನೆಗೆ.
ನಿಂಬೆ. ಹ್ಞೂ ಹ್ಞೂ ಹ್ಞೂ. ತರಕಾರಿಗಳಲ್ಲಿ ಏನೇನಿದೆ ಸರ್?
ತರಕಾರಿಯಲ್ಲಿ ಬದನೆಕಾಯಿ, ಬೆಂಡೆಕಾಯಿ, ಆಮೇಲೆ ಕುಂಬಳಕಾಯಿ, ಆಮೇಲೆ ಸೊಪ್ಪಿನಲ್ಲಿ ಪುಂಡಿ ಪಲ್ಯ, ಆಮೇಲೆ ಚಿಕ್ಕಿ ಪಲ್ಯ, ಆಮೇಲೆ ಮತ್ತು ಪಾಲಕ್ಕು, ಆಮೇಲೆ ಮುಲ್ಲಂಗಿ, ಅದನ್ನೆಲ್ಲ ಟಮಾಟೊ ರೀ, ಟಮಾಟೊ ಹಾಕ್ತಾಯಿದ್ದೀವಿ.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ಹ್ಞೂ. ಸೀಸನ್ ವೈಸ್
ಆಮೇಲೆ ಸೀಸನ್ ಅಂತ ಬೆಳಿತೀವಿ ರೀ.
ಸೀಸನ್ ವೈಸ್ ಬೆಳಿತೀರಿ? ಹ್ಞೂ ಹ್ಞೂ ಹ್ಞೂ.
ಹೇಳ್ತೀವಿ.
ಸರ್, ಕೆಳಗಿನ ಪೋರ್ಷನ್ ಆಯ್ತು, ಈಗ ಮೇಲಿನ ಪೋರ್ಷನ್ ಏನೇನಿದೆ ಸರ್?
ಹಾ, ಮೇನ್ ಪೋರ್ಷನ್ ಅಲ್ಲಿ ಸ್ವಲ್ಪ ಹ್ಯಾಂಗಿಂಗ್ಸ್ ಭಾಳ ಇದೆ.
ಓ, ಎಂಟ್ರೆನ್ಸ್ಗೆ ಹ್ಯಾಂಗಿಂಗ್ ಹಾಕಿರಿ ಸರ್?
ಹಾ, ಹ್ಯಾಂಗಿಂಗ್ ಪಾಯಿಂಟ್ಸ್ ಇದೆ. ಇದೆಲ್ಲ ಹ್ಯಾಂಗಿಂಗ್ ನಲ್ಲಿ ಬರ್ತದೆ ಇದು Show plant.
ಹಾಂ ಸರ್.
ಇವಾಗ ನಾವು ಮೊದಲೇ ಮಹಡಿಗೆ ಬಂದಿದ್ದೀವಿ.
ಹಾಂ ಸರ್.
ಇಲ್ಲೆಲ್ಲ ಇಂಡೋರ್ ಪ್ಲಾಂಟೇ ಇಟ್ಟಿದ್ವಿ ಎಲ್ಲ.
ಮೊದಲನೇ ಮಾಡಿಲೆಲ್ಲ ಇಂಡೋರ್ ಪ್ಲಾಂಟ್ಸ್ ಇದಾವೆ ಸರ್.
ಅಂದ್ರೆ ಇಂಡೋರ್ ಪ್ಲಾಂಟ್ಸೇ ಜಾಸ್ತಿ, ಯಾಕಂದ್ರೆ ಇಲ್ಲಿ ನೆರಳೇ ಜಾಸ್ತಿ ಇರ್ತದಲ್ಲ, ಹಾಗಾಗಿ ಮೊದಲನೇ ಮಹಡಿ.
ಹೌದು ಹೌದು. ಈಗ ಮತ್ತೆ ಇನ್ನೊಂದು ಮಾಡಿದೇನು ಸರ್?
ಹಾ ಸರ್, ಇದು ಮೊದಲೇ ಮಹಡಿನಲ್ಲಿ ಮಾಡಿದೀವಿ.
ಹ್ಞೂ ಹಾಂ
ಕೆಳಗಡೆ ಒಂದಿಷ್ಟು ಆಯ್ತು, ಇಲ್ಲಿ ಮೊದಲನೇದು. ಇಲ್ಲಿ ಮೇಲೆ ತರಕಾರಿ ಸ್ವಲ್ಪ ಹಾಕಿದೀವಿ, ಕೆಲವು ಹ್ಯಾಂಗಿಂಗ್ಸ್ ಹಾಕಿದೀವಿ.
ಹಾಂ ಹಾಂ.
ಬನ್ನಿ ಸರ್.